ಆ ದೃಷ್ಟಿಯಿಂದ ಐದು ಇಷ್ಟಕಗಳನ್ನು ಮಾಡಿ ನಂದ, ಭದ್ರ, ಜಯ, ರಿಕ್ತ, ಪೂರ್ಣ ಎನ್ನುವಂತಹ ಶುಭ ನಾಮಧೇಯಗಳಿಂದ ತಿಥಿವಾಚಕವಾದಂತಹ ಶಬ್ದಗಳು, ಈ ಶಬ್ದಗಳನ್ನೇ ತಿಥಿಗಳಿಗೆ ಇಟ್ಟದ್ದು ಅಂತ ಅರ್ಥ. ಅಂತಹ ಐದು ಇಷ್ಟಕಗಳು. ಕೂರ್ಮ ರೂಪದಲ್ಲಿ ಭಗವಂತ ಇದ್ದಾನೆ ಅಂತ ಶಾಸ್ತ್ರ ಅದನ್ನು ಹೇಳ್ತಾ, ನಮಸ್ತೆ ಕೂರ್ಮರೂಪಾಯ ವಿಷ್ಣವೇ ವಿಶ್ವಧಾರಣೆ ಕರಿಷ್ಯಮಾಣಂ ಪ್ರಾಸಾದಂ ಇಹತ್ವಂ ಧರ್ತುಮರ್ಹಸಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡಲಿಕ್ಕುಂಟು. ಮುಂದೆ ಆಗುವಂತಹ ಪ್ರಾಸಾದವನ್ನು ಧಾರಣೆ ಮಾಡಬೇಕು ಅಂತ. ಆ ಕಟ್ಟುವಂತಹ ಪ್ರಾಸಾದ ಎನ್ನುವಂಥದ್ದು ದೇವರ ಸ್ಥೂಲ ಶರೀರ ಎನ್ನುವ ದೃಷ್ಟಿಯಿಂದ ಅದನ್ನು ಶಾಸ್ತ್ರ ಹೇಳಿ, ಪ್ರಾಸಾದ ಅರ್ಚಾಚ ವಿಶ್ವೇಶುತು ಇಹ ವಪುಷಿ ಸ್ಥೂಲ ಸೂಚಕ ಎನ್ನುವಂಥದ್ದು ನಮ್ಮ ಕಣ್ಣಿಗೆ ಕಾಣುವಂತಹ ಪಾದುಕಾದಿ ಸ್ತುತ್ಯಗ್ರಹ ಪರ್ಯಂತವಾದಂತಹ ಪ್ರಾಸಾದ ಏನು ಅಂತದು ಭೂರ್ಲೋಕದಲ್ಲಿರುವಂತಹ ವ್ಯಾಪ್ತಿ. ಸ್ವರ್ಲೋಕದಲ್ಲಿ ಸ್ಥೂಲ ಕಾಣುವುದಿಲ್ಲ, ಕಣ್ಣಿಗೆ ಕಾಣದೇ ಇರುವಂತಹ ದೇವರ ಸ್ಥೂಲ ಶರೀರದ ವ್ಯಾಪ್ತಿ ಅದು ಸ್ವರ್ಲೋಕದಲ್ಲಿರುವಂಥದ್ದು ಅಂತ. ಈ ರೀತಿಯಲ್ಲಿ ಕೆಳಗೂ ಕಣ್ಣಿಗೆ ಕಾಣುವುದಿಲ್ಲ, ಮಧ್ಯದಲ್ಲಿ ಮಾತ್ರ ಗೋಚರ ಆಗುತ್ತದೆ, ಮೇಲೂ ಕಣ್ಣಿಗೆ ಕಾಣುವುದಿಲ್ಲ ಅಂತ ದೇವರನ್ನು ನಾವು ಪ್ರಾರ್ಥನೆ ಮಾಡುವಾಗ ಆದಿ ಮಧ್ಯಂತರಹಿತ ಅಂತ ಹೇಳುವಂಥದ್ದು ಈ ಉದ್ದೇಶದಿಂದ ಅಂತ ಅರ್ಥ. ರಹಿತ ಅಂತಂದ್ರೆ ನಮಗೆ ಗೊತ್ತಿಲ್ಲ ಅಂತ ಅರ್ಥ, ಅವನಿಗಿಲ್ಲ ಅಂತ ಅರ್ಥ ಅಲ್ಲ. ನಮಗೆ ಅವನ ಆದಿ ಯಾವುದು ಅಂತ ಗೊತ್ತಿಲ್ಲ, ಮಧ್ಯವನ್ನು ನಾವು ನೋಡ್ತಾ ಇದ್ದೇವೆ, ಪೂರ್ಣ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಅಂತ್ಯ ಎನ್ನುವಂಥದ್ದು ಕಾಣುವುದೇ ಇಲ್ಲ ಎನ್ನುವ ದೃಷ್ಟಿಯಿಂದ. ಅದೇ ರೀತಿ ಪ್ರಾಸಾದದಲ್ಲೂ ಕೂಡ ಪ್ರಾಸಾದದ ಅಡಿಭಾಗದಲ್ಲಿರುವಂಥ ಆದಿಭಾಗ ಕಣ್ಣಿಗೆ ಕಾಣುವುದಿಲ್ಲ. ಅದು ಯಾವಾಗ ಕಣ್ಣಿಗೆ ಕಾಣ್ತದೆ ಅಂತಂದ್ರೆ ಈ ಹೊತ್ತಿಗೆ ನಾವು ಅದರಲ್ಲಿ ಕೆಲಸ ಮಾಡುವಾಗ ನಮ್ಮ ಕಣ್ಣಿಗೆ ಕಾಣ್ತದೆ. ಮುಂದೆ ಪ್ರಾಸಾದ ನಿರ್ಮಾಣ ಆದ ಮೇಲೆ ಅದರ ಮೇಲೆ ನಾವು ಮಣ್ಣು ಹಾಕಿ ತುಂಬಿಸುವುದರಿಂದ ಕೆಳಗಿರುವಂಥ ಆಧಾರಶಿಲೆ ಆಗಬಹುದು, ಅಥವಾ ಮುಂದೆ ಮಾಡುವಂತಹ ಷಡಾಧಾರಗಳು ನಿಧಿಕುಂಭ ಆಗಬಹುದು, ಅದರ ಮೇಲಿರುವಂತಹ ಪದ್ಮ ಆಗಬಹುದು, ಅದರ ಮೇಲಿರುವಂತಹ ಕೂರ್ಮ ಆಗಬಹುದು, ಆಮೇಲಿರುವಂತಹ ಯೋಗನಾಥ ಆಗಬಹುದು, ಅದನ್ನು ಹೊತ್ತುಕೊಂಡಿರುವಂತಹ ನಪುಂಸಕ ಶಿಲೆ ಬಿಂಬವನ್ನು ಮುಂದೆ ಧಾರಣೆ ಮಾಡಲಿಕ್ಕಿರುವಂತಹ ಬ್ರಹ್ಮಶಿಲೆ ಅಥವಾ ನಪುಂಸಕ ಶಿಲೆ ಆಗಬಹುದು. ಇದು ಯಾವುದು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಪ್ರಕ್ರಿಯಾ ದಶೆಯಲ್ಲಿ ಕಾಯ್ ಕಾಣ್ತದೆ. ಈ ಕೆಲಸವನ್ನು ಮಾಡ್ತಾ ಇರುವಾಗ ಅದು ಕಾಣ್ತದೆ ಅಂತ ಅರ್ಥ. ಆದ್ರಿಂದ ಅದನ್ನು ಪಾತಾಳ ಲೋಕದ ವ್ಯಾಪ್ತಿ ಅಂತ ಶಾಸ್ತ್ರ ಕರೆದಿದೆ. ಅದರ ಮೇಲೆ ಬರುವಂತಹ ಪ್ರಾಸಾದ ಎನ್ನುವಂಥದ್ದು ಪಾದುಕಾದಿ ಸ್ತೂಪಿ ಪರ್ಯಂತವಾಗಿ ಎಲ್ಲ ಅಂಗಗಳಿಂದ ಯುಕ್ತವಾದಂಥದ್ದು. ಮನುಷ್ಯನ ದೇಹದಲ್ಲಿ ಹೇಗೆ ಪಾದದಿಂದ ಆರಂಭಿಸಿ ಶಿಖೆಯವರೆಗಿರುವಂತಹ ಎಲ್ಲ ಅಂಗಗಳು ಪರಿಪೂರ್ಣವಾದರೆ ಮನುಷ್ಯನನ್ನು ಪರಿಪೂರ್ಣ ಮನುಷ್ಯ ಅಂತ ಕರೀತೇವೋ, ಅದೇ ರೀತಿಯಲ್ಲಿ ಪ್ರಾಸಾದದಲ್ಲೂ ಕೂಡ ಪ್ರತಿಯೊಂದು ಅಂಗಗಳು ಪೂರ್ಣ ಆದರೆ ದೇವರ ವಿಗ್ರಹ ಪೂರ್ಣ ಆಯಿತು ಅಂತ ನಾವು ಕರೀತೇವೆ. ಆ ದೃಷ್ಟಿಯಿಂದ ಮುಂದೆ ಮಾಡಲಿಕ್ಕಿರುವಂತಹ ಪ್ರಾಸಾದದ ಕೆಲಸಗಳಾಗಿದೆ. ಆ ಕಲ್ಲನ್ನು ತಂದು ಇನ್ನು ಕಟ್ಟಲಿಕ್ಕುಂಟು. ಆ ಕಟ್ಟಲಿಕ್ಕಿರುವಂತಹ ಕೆಲಸಕ್ಕೆ ಪೂರ್ವಭಾವಿಯಾಗಿ ಅದನ್ನು ಹೊತ್ತುಕೊಳ್ಳಿಕ್ಕೆ ಬೇಕಾದಂತಹ ಸಾಮರ್ಥ್ಯ, ಧಾರಣಾ ಸಾಮರ್ಥ್ಯ ಎನ್ನುವಂಥದ್ದು ಭೂಮಿ ಬರಬೇಕೆನ್ನುವ ದೃಷ್ಟಿಯಿಂದ ಭೂವರಾಹ ಹೋಮವನ್ನು ಮಾಡಿ ಅದರ ಘೃತವನ್ನು ಆ ತಂತ್ರಿಗಳು ಸ್ಥಾಪಿಸಿದ್ದಾರೆ, ಶ್ರೀಪಾದರನ್ನು ಸ್ಥಾಪಿಸಿದ ಐದು ಶಿಲೆಗಳನ್ನು ಸಾಂಕೇತಿಕವಾಗಿ ಸ್ಥಾಪನೆ ಮಾಡಿದ್ರು. ಇನ್ನು ಅದರ ಸುತ್ತಲೂ ಕೂಡ ಬೇರೆ ಎಲ್ಲ ದೃಢವಾದಂತಹ ಶಿಲೆಗಳನ್ನು ಒಂದರ ಮೇಲೆ ಒಂದಿಟ್ಟು ನಮಗೆ ಪ್ರಾಸಾದ ನಿರ್ಮಾಣಕ್ಕೆ ಬೇಕಾಗುವಂತಹ ಅಡಿಯ ಪೀಠವನ್ನು ನಾವು ತಯಾರು ಮಾಡಿಕೊಳ್ತೇವೆ. ಅದು ಭೂಮಿಯ ಒಳಗಿರುವಂಥದ್ದು ಅಂತ ಅರ್ಥ. ಶಾಸ್ತ್ರ ಅದನ್ನು ಹೇಳ್ತಾ ಸಾಮಾನ್ಯವಾಗಿ ಕೌಶಾದಿವೃದ್ಧಿ ಅಭಿಪೂರ್ಯ ವಿಲೋದ್ಯ ದಾರ್ಢ್ಯಮಾಪಾದ್ಯ ಹಸ್ತಿಚರಣೈ ಅಪಗಾನಿವಾಸ್ಯ ಭೂಮಿ ವಿಶೋಧ್ಯ ಪರಿಕಲ್ಪಿತ ಮಂಟಪೇತ್ರ ಸಂಭೋಜಯೇ ದ್ವಿಜವರಾನ್ ಸಘೃತಂ ಪಯೋನ್ನಂ ಅಂತ ಈ ಭೂಮಿಯನ್ನು ಶುದ್ಧ ಮಾಡುವಂತಹ ಪ್ರಕ್ರಿಯೆಗಳನ್ನೆಲ್ಲ ಹೇಳಿ ಅದರ ಕೆಳಗೆ ಕೆಳಗಿನ ಭಾಗವನ್ನು ಅದು ಖನನ ಮಾಡಬೇಕು. ಎಲ್ಲಿಯವರೆಗೆ ಅಂತಂದ್ರೆ ಖಾತ್ವಾ ಕ್ಷಿತಿಂ ತಾಂ ಪುರುಷ ಪ್ರಮಾಣ ಜಲಾಂತಂ ಅಗಿಬೇಕು ಅಂತ ಅರ್ಥ. ಒಂದು ಪುರುಷ ಪ್ರಮಾಣ ಅಂದ್ರೆ ಸಾಮಾನ್ಯ ಐದೂವರೆ ಅಡಿಯಾಗುವಂಥದ್ದು ಸಾಮಾನ್ಯವಾದ ಲೆಕ್ಕದಲ್ಲಿ. ಅಷ್ಟು ನೀರು ನಮಗೆ ಬೇಡ ಅಂತ ಹೇಳಿದ್ರು ಆ ನೀರು ಬಂದಿದೆ ಅಂತ ಅರ್ಥ. ನಾವು ಅದನ್ನು ಖಾಲಿ ಮಾಡಿ ಕೆಲಸ ಮಾಡ್ತಾ ಇದ್ದೇವೆ. ನಿನ್ನೆ ಇಲ್ಲಿವರೆಗೆ ನೀರು ನಾವು ಅಧಿವಾರ ಹೇಳಿದ್ರಿಂದ ನೀರು ಸಿಗುವವರೆಗೆ ನಾವು ಹೋಗುವ ಹಾಗೆ ದೇವರ ಅನುಗ್ರಹ ಮಾಡಿದ್ದಾರೆ ಅಂತ. ಅದಕ್ಕೆ ಆಡು ಭಾಷೆಯಲ್ಲಿ ಕೆಸರು ಕಲ್ಲು ಅಂತ ಹೇಳ್ತಾರೆ. ನಾವು ಎಣಿಸಿದಂತಹ ಆ ಕಾಲಕ್ಕಿಂತ ಅತ್ಯಂತ ಶೀಘ್ರವಾಗಿ ದೇವರು ಒಳ್ಳೆ ರೀತಿಯಲ್ಲಿ ಮಾಡಿಸಿಕೊಡ್ಬೇಕು. ಯಾವ ಮುಹೂರ್ತದಲ್ಲಿ ದೇವರು ಪ್ರತಿಷ್ಠಿತರಾಗಬೇಕು ಅಂತ ಭಾವಿಸಿದ್ದಾರೋ ಆ ಮುಹೂರ್ತವನ್ನು ನಮಗೆ ಕೊಟ್ಟು ಆ ಮುಹೂರ್ತದಲ್ಲಿ ಪ್ರತಿಷ್ಠಾದಿಗಳನ್ನು ದೇವರು ಮಾಡಿಸಬೇಕು. ಅದಕ್ಕೆಲ್ಲ ಗುರುಗಳ ದೇವರ ಅನುಗ್ರಹ ನಿರಂತರವಾಗಿರಬೇಕು ಅಂತ ಎಲ್ಲ ಒಟ್ಟು ಸೇರಿ ಆ ಗ್ರಾಮಾಧಿಪತಿಯಾದಂತಹ ವಿಶ್ವನಾಥ ದೇವರ ಸನ್ನಿಧಾನದಲ್ಲಿ, ಗುರುಗಳ ಸನ್ನಿಧಾನದಲ್ಲಿ, ಗುರುಗಳ ಉಪಾಸ್ಯ ಮೂರ್ತಿಯಾದಂತಹ ಕಾಳೀಯಮರ್ದನ ದೇವರ ಸನ್ನಿಧಾನದಲ್ಲಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡುವಂಥದ್ದು. ಗೋವಿಂದಾನಿ ಗೋವಿಂದ.